ಹಾಯ್ ಎಲ್ರಿಗೂ ನಮಸ್ಕಾರ, welcome back to Maya Jagattu channel. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅವಳು ಸಹಿ ಮಾಡಿಕೊಟ್ಟ ಪೇಪರ್ಗಳನ್ನು ಸೇಫ್ನಲ್ಲಿ ಇಡುವ ಮೊದಲು ಒಮ್ಮೆ ನೋಡಬೇಕು ಅಂತ ಅಂದ್ಕೊಂಡು ಆ ಪೇಪರ್ಗಳಲ್ಲಿ ಆ ಹುಡುಗಿಯ ಹೆಸರು ಅಕ್ಷತಾ ಎಂಬ ಸಹಿಯನ್ನು ನೋಡಿ ಆಘಾತದಿಂದ ಕಣ್ಗಳನ್ನು ದೊಡ್ಡದು ಮಾಡಿಕೊಂಡು ಕೈಯಲ್ಲಿದ್ದ ಪೇಪರ್ಗಳನ್ನು ನೆಲಕ್ಕೆ ಎಸೆದು ಬಿಟ್ಟನು ಸೌರಭ್. ಪೇಪರ್ಗಳು ನೆಲಕ್ಕೆ ಬಿದ್ದ ಮುಂದಿನ ಕ್ಷಣ ಸೌರಭ್ ಕಣ್ಣುಗಳು ಕೆಂಡದಂತಾಗಿ ಉಕ್ಕಿ ಹರಿಯುತ್ತಾ ಇರುವ ಅಗ್ನಿಜ್ವಾಲೆಗಳೊಂದಿಗೆ ಎರಡೇ ಹೆಜ್ಜೆಗಳಲ್ಲಿ ಅವಳ ಸಮೀಪಿಸಿದ. ಆ ಹುಡುಗಿಯ ಮುಖವನ್ನು ತೀವ್ರವಾಗಿ ನೋಡುತ್ತಾ, ನಿನ್ನ ಹೆಸರೇನು ಅಂತ ಗಂಭೀರವಾಗಿ ಕೇಳಿದನು. ಆ ನೋಟದಲ್ಲಿ ಜ್ವಾಲೆಗಳು ಅವಳನ್ನು ಸುಟ್ಟು ಭಸ್ಮ ಮಾಡುವಂತೆ ಇತ್ತು. ಒಂದು ಕ್ಷಣ ಆ ಧ್ವನಿಯಲ್ಲಿನ ಗಾಂಭೀರ್ಯಕ್ಕೆ ಆವೇಶದಲ್ಲಿದ್ದ ಚಿರತೆಗೆ ಸಿಕ್ಕ ಜಿಂಕೆ ಮರಿಯಂತಾಯಿತು ಆ ಹುಡುಗಿಯ ಸ್ಥಿತಿ. ನಿನ್ನೆ ಹೆಸರೇನು ಅಂತ ಕೇಳ್ತಿರೋದು ಮತ್ತೆ ಕೇಳಿದನು ಸೌರಭ್. ಯಾಕೆ ಅಷ್ಟು ಕೋಪವಾಗಿದ್ದಾನೆಂದು ಗೊತ್ತಿಲ್ಲದೆ ಇದ್ದಕ್ಕಿದ್ದಂತೆ ಹೆಸರು ಕೇಳ್ತಾ ಇದ್ದರೆ ಭಯದಿಂದ ತಾನು ಏನು ಮಾಡಿದೆ ಎಂದು ಯೋಚಿಸಿದಳು. ಆ ಕ್ಷಣ ಅವಳಿಗಿದ್ದ ಟೆನ್ಷನ್ನಿಂದ ತಾನು ಮಾಡಿದ ತಪ್ಪು ಅವಳಿಗೆ ನೆನಪೇ ಆಗಲಿಲ್ಲ. ನಡುಗುವ ಧ್ವನಿಯಲ್ಲಿ ಅಪೇಕ್ಷಾ ಅಂದಳು. ಆದರೆ ಅವಳಿಗೆ ಗೊತ್ತಿರಲಿಲ್ಲ ಅವನು ಅವಳ ಭಯವನ್ನು ಅವಳ ಕಣ್ಣುಗಳಲ್ಲೇ ಸುಲಭವಾಗಿ ಕಂಡುಹಿಡಿತಿದ್ದಾನೆಂದು. ಅವಳ ಕಣ್ಣುಗಳಲ್ಲಿ ತಾನು ಎಲ್ಲೇ ತಪ್ಪು ಮಾಡಿದೆ ಎಂದು ಯೋಚಿಸ್ತಾ ಇರುವುದು, ಆ ತಪ್ಪನ್ನು ಮುಚ್ಚಿಡ್ತಾ ಇರುವ ವಿಷಯ ಅವಳ ಕಣ್ಗಳಲ್ಲಿ ಅವನಿಗೆ ಸ್ಪಷ್ಟವಾಗಿ ತಿಳಿತಾ ಇತ್ತು. ಅವಳ ಉತ್ತರಕ್ಕೆ ಅವನಿಗೆ ತೃಪ್ತಿನೇ ಆಗಲಿಲ್ಲ. ಇದು ಅಲ್ಲ, ಇನ್ನೇನೋ ಇದೆ ಎಂದು ಅವಳ ಕಣ್ಗಳು ಹೇಳಿದವು. ಆದರೆ ಅದೇನು ಎಂದು ಈಗ ಹೇಳೋದಿಲ್ಲ ಅವಳು ಎಂದುಕೊಂಡವನು ಓಕೆ ಎನ್ನುತ್ತಾ ಮತ್ತೆ ಅವಳಿಂದ ದೂರ ಸರಿದು ಕೆಳಗೆ ಬಿದ್ದಂತಹ ಪೇಪರ್ಗಳನ್ನು ಕೈಗೆ ತೆಗೆದುಕೊಳ್ಳುತ್ತಾ ಅಕ್ಷತಾ ಎಂದನು. ಹಾಂ ಸರ್ ಎಂದಳು ಅಕ್ಷತಾ. ಅಷ್ಟೇ, ಅವನ ತುಟಿಗಳಲ್ಲಿ ಕುತಂತ್ರದ ನಗು. ಒಂದೇ ಉಸಿರಿಗೆ ಅವಳ ಹತ್ತಿರ ಹೋಗಿ ಅವಳು ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ಅವಳ ಕುತ್ತಿಗೆಯ ಮೇಲೆ ಅವನ ಮುಷ್ಟಿ ಬಿಗಿಯಾಗಿತ್ತು. ಉಸಿರು ಗಟ್ಟಿಯಾಗಿಸುವ ಹಿಡಿತ ಅವನದು, ಸುಮ್ಮನೆ ಹೋಗುವ ಉಸಿರು ಅವಳದು. ಅವಳಲ್ಲಿ ಕ್ಷಣ ಕ್ಷಣಕ್ಕೂ ನಿಧಾನವಾಗ್ತಿರುವ ಉಸಿರಾಟದ ವೇಗ, ಅವನ ಹಿಡಿತದಲ್ಲಿ ಕ್ಷಣ ಕ್ಷಣಕ್ಕೂ ಹೆಚ್ಚಾಗುತ್ತಿರುವ ಬಲ, ಇನ್ನೇನು ಸಹಿಸಲಾಗದೆ ನಿಲ್ಲುತ್ತಿರುವ ಉಸಿರಿಗೆ ಕಣ್ಣುಗಳು ಬಡಿಯುತ್ತಿರುವ ಸಮಯದಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪ ಹಿಡಿತವನ್ನು ಸಡಿಲಿಸಿದ. ಈಗ ಹೇಳು ನಿನ್ನ ಹೆಸರು ಮತ್ತೆ ಕೇಳಿದನು ಸೌರಭ್. ಕಷ್ಟದಿಂದ ಬರುತ್ತಿರುವ ಉಸಿರು ಗಂಟಲಿಂದ ಮಾತನ್ನು ಹೊರಗೆ ಬರಲು ಬಿಡ್ತಾ ಇಲ್ಲವಾದರೆ ನಿಧಾನವಾಗಿ ಸಣ್ಣ ಧ್ವನಿಯೊಂದಿಗೆ ಅಕ್ಷತಾ ನನ್ನ ಹೆಸರು ಅಂದಳು. ಅಷ್ಟೇ, ತನ್ನ ಹೆಸರು ಕೇಳಿದ ಮುಂದಿನ ಸೆಕೆಂಡ್ ಅವಳ ಗಂಟಲನ್ನು ಬಿಟ್ಟು ಕೆನ್ನೆಯ ಮೇಲೆ ಬಲವಾಗಿ ಹೊಡೆದನು. ತನ್ನ ಕೋಪವನ್ನೆಲ್ಲ ಒಂದೇ ಹೊಡೆತದಲ್ಲಿ ತೋರಿಸುತ್ತಾ ತನ್ನ ಶಕ್ತಿಯೆಲ್ಲವನ್ನ ಉಪಯೋಗಿಸಿ ಒಂದೇ ಹೊಡೆತಕ್ಕೆ ನೆಲದ ಮೇಲೆ ಬಿದ್ದು ಪ್ರಜ್ಞೆ ತಪ್ಪಿದಳು ಅಕ್ಷತಾ.
ಅವಳ ಪೂರ್ಣ ಕೆನ್ನೆಯು ಅವನ ಅಂಗೈ ಆವರಿಸಿತ್ತು. ಕೆಳಗಿನ ತುಟಿಯ ಕೊನೆಯಿಂದ ಪ್ರಾರಂಭಿಸಿ ಕಿವಿಯವರೆಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದವು ಅವನ ಉದ್ದನೆಯ ಬೆರಳುಗಳು. ಒಳಗೆ ವಸಡಿಗೂ ಕೂಡ ಬಲವಾಗಿ ಪೆಟ್ಟು ಬಿದ್ದುದರಿಂದ ದವಡೆ ಹಲ್ಲುಗಳು ಸ್ವಲ್ಪ ವಸಡುಗಳು ಹರಿದು ರಕ್ತ ಸಿಕ್ತವಾಗಿದ್ದವು ಬಾಯಿಯ ಒಳಗೆ. ಅದರಿಂದ ಪೆಟ್ಟು ಬಿದ್ದ 2 ನಿಮಿಷಗಳಲ್ಲೇ ಅವಳ ಕೆನ್ನೆ ಊದಿಕೊಂಡು ಊತ ಹೊರಗೆ ಕಾಣಿಸುವಷ್ಟು ದವಡೆಗೆ ಭಾಗ ಊದಿಕೊಂಡಿತ್ತು. ಅವನ ಕೈಬೆರಳುಗಳ ಅಚ್ಚು ಕೆನ್ನೆಯ ಮೇಲೆ ಉಳಿದಿತ್ತು. ಇನ್ನು ತುಟಿಯ ಕತೆ ಹೇಳಲೇಬೇಕಾಗಿಲ್ಲ. ಖಂಡಿತ ನಿಲ್ಲದಂತೆ ಬರ್ತಾ ಇದ್ದ ರಕ್ತ ನೆಲವನ್ನು ತಲುಪಿತ್ತು. ಕೆಳಗೆ ಬಿದ್ದು ಪ್ರಜ್ಞೆ ಇಲ್ಲದ ಅಕ್ಷತಾ ನೋಡುತ್ತಾ ಕೋಪದಿಂದ ಅವಳನ್ನು ಮೇಲೆ ಎತ್ತಿ ಬಾಟಲ್ ತಂದು ಅದರಲ್ಲಿ ಇದ್ದ ನೀರನ್ನು ಪೂರ್ಣವಾಗಿ ಅವಳ ಮೇಲೆ ಚುಮ್ಮಿಸಿದನು. ಎಲ್ಲೋ ಹೊಡೆದುಕೊಳ್ಳುತ್ತಿದ್ದ ಹೃದಯ ಅವನು ಅವಳನ್ನು ಹಿಡಿದಾಗ ಸ್ವಲ್ಪ ವೇಗವಾಗಿದ್ದರೆ ಅವನು ಇದ್ದಕ್ಕಿದ್ದಂತೆ ಸುರಿದ ನೀರಿನ ಬಲಕ್ಕೆ ದಿಗಿಲುಗೊಂಡು ಕಣ್ಣು ತೆರೆದಳು. ಏನಿದು ಹೀಗೆ ಕಣ್ಣು ಸುತ್ತಿ ಬಿದ್ದಂತೆ ನಾಟಕ ಆಡಿದರೆ ಅಯ್ಯೋ ಬಿದ್ದುಬಿಟ್ಲೆ ಪಾಪ ಎಂದು ಕನಿಕರಪಟ್ಟು ಬಿಟ್ಬಿಡ್ತೀನಿ ಅಂದ್ಕೊಂಡ್ಯಾ ಎನ್ನುತ್ತಾ ಅವಳ ಮುಖದ ಹತ್ತಿರ ತನ್ನ ಮುಖ ತಂದು ಕೇಳಿದನು. ನೋವಿಗೆ ಅಮ್ಮ ಎಂದು ಕಿರುಚಿದಳು ಅಕ್ಷತಾ. ಹೇಳು, ಯಾಕೆ ಹೀಗೆ ಮಾಡಿದೆ, ಇದೆಲ್ಲ ಯಾಕೆ ಮಾಡಿದೆ, ಹಣಕ್ಕಾಗಿಯೇನಾ ಅಂತ ಗರ್ಜಿಸುತ್ತಾ ಕೇಳಿದನು ಸೌರಭ್. ಆ ಗರ್ಜನೆಗೆ ನಡುಗುತ್ತಾ ಅಷ್ಟು ಹತ್ತಿರವಿದ್ದ ಅವನ ರೌದ್ರ ರೂಪವನ್ನು ನೋಡಿ ಭಯಪಟ್ಟು ಕಣ್ಗಳನ್ನು ಕೆಳಕ್ಕೆ ಇಳಿಸುತ್ತಿದ್ದರೆ ಬಿಳಿಯ ಹೊಳಪಿನೊಂದಿಗೆ ಕಂಗೊಳಿಸ್ತಾ ಇದ್ದ ಸೌರಭ್ ಕೋಪದಿಂದ ಅವನ ಮುಖವೆಲ್ಲ ರಕ್ತ ಸೇರಿಕೊಂಡು ಕೆಂಪಾಗಿತ್ತು. ಕಣ್ಗಳಂತೂ ರಕ್ತವನ್ನೇ ಹೋಲ್ತಾ ಇದ್ದವು. ಏನಿದು, ಕಣ್ಗಳು ಕೆಳಕ್ಕೆ ಇಳಿಯುತ್ತಿವೆ, ನನಗೆ ನಿಜ ಹೇಳ್ದೆ ನೀನು ಸತ್ತು ಹೋಗಬೇಕು ಅಂದ್ಕೊಂಡಿದ್ಯಾ? ನಿನ್ನನ್ನು ಸಾಯಲು ಕೂಡ ನಾನು ಬಿಡೋದಿಲ್ಲ. ಹೇಳು, ಯಾರು ನೀನು, ಯಾಕೆ ಹೀಗೆ ಮಾಡಿದೆ, ಇದೆಲ್ಲ ಯಾರು ಹೇಳಿದ್ದಾರೆ, ಯಾರ ಮಾತು ಕೇಳಿ ಮಾಡಿದೆ ಅಂತ ಕೇಳಿದನು ಮತ್ತೊಮ್ಮೆ. ಆಗಲೇ ಭಯದಿಂದ ಹೆಚ್ಚಾಗುತ್ತಿದ್ದ ಹೃದಯ ಬಡಿತ ಒಂದು ಕಡೆ, ಅವನು ಹೊಡೆದ ಪೆಟ್ಟಿಗೆ ಸಹಿಸಲಾಗದೆ ಕಣ್ಣು ಮುಚ್ಚಿಕೊಳ್ತಾ ಇದ್ದರೆ ಕೂದಲು ಹಿಡಿದ ಅವನ ಕೈಯ ಮೇಲೆಯೇ ಒರಗಿ ಪ್ರಜ್ಞೆ ಕಳೆದುಕೊಂಡಳು ಅಕ್ಷತಾ. ಕಣ್ಣು ಮುಚ್ಚಿದ ಅಕ್ಷತಾ ನೋಡುತ್ತಾ ತಕ್ಷಣ ಅವಳನ್ನು ಹಿಡಿದ ಅವನ ಕೈಯನ್ನು ತೆಗೆದಾಗ ಬ್ಯಾಲೆನ್ಸ್ ಇಲ್ಲದೆ ಅವಳ ತಲೆ ದಬೀರನೆ ನೆಲದ ಮೇಲೆ ಬಿದ್ದಿತು. ಏಯ್ ಹೇಳು ಎನ್ನುತ್ತಾ ಕೆಳಗೆ ಬಿದ್ದ ಅವಳನ್ನು ಕೆನ್ನೆಯ ಮೇಲೆ ಗಟ್ಟಿಯಾಗಿ ತಟ್ಟುತ್ತಿದ್ದರೂ ಅವಳಲ್ಲಿ ಸ್ವಲ್ಪವೂ ಕೂಡ ಚಲನವೇ ಇರಲಿಲ್ಲ. ನನಗೆ ಉತ್ತರ ಹೇಳದೆ ಸಾಯಲು ನೋಡಿದರೆ ನಿನ್ನನ್ನು ಬದುಕಿಸಿ ನಿನಗೆ ನರಕ ತೋರಿಸ್ಬಿಡ್ತೀನಿ ಏಳೆ ಎನ್ನುತ್ತಾ ಟಪಟಪ ಹೊಡೆಯುತ್ತಿದ್ದನು ಕೆನ್ನೆಗಳನ್ನು. ಆದರೂ ಕೂಡ ಅಕ್ಷತಾ ಏಳದಿದ್ದರೆ ಮೊದಲು ಜೀವ ಇದೆಯೋ ಹೋಯ್ತೋ ನೋಡೋಣ ಬಾ ಬಾ ಎಂದು ಅಷ್ಟೇ ಕೋಪದಿಂದ ವಾಶ್ರೂಮ್ಗೆ ಹೋಗಿ ದೊಡ್ಡ ಬಕೆಟ್ನೊಂದಿಗೆ ನೀರನ್ನು ತಂದು ಪೂರ್ಣವಾಗಿ ನೆಲದ ಮೇಲೆ ಬಿದ್ದ ಅಕ್ಷತಾ ಮೇಲೆ ಒಂದೇ ಬಾರಿಗೆ ಸುರಿದು ಹಾಕಿದನು. ಪೂರ್ಣವಾಗಿ ನೆನೆದರೂ ಕಣ್ಣು ತೆರೆಯದ ಅಕ್ಷತಾಳನ್ನು ಕೋಪದಿಂದ ನೋಡುತ್ತಾ.
ಕೆಳಗೆ ಬಾಗಿ ಒಮ್ಮೆ ಮೂಗಿನ ಹತ್ತಿರ ತನ್ನ ಬೆರಳಿಟ್ಟ. ಅವಳ ಉಸಿರಾಟಗಳು ತುಂಬ ನಿಧಾನವಾಗಿದ್ದವು. ಅಕ್ಷತಾ ಇನ್ನೂ ಏಳುವಂತೆ ಕಾಣಿಸದಿದ್ದರಿಂದ ತಕ್ಷಣ ತನ್ನ ಫೋನ್ ತೆಗೆದು ಅವನ ಸಹಾಯಕನಿಗೆ ಕರೆ ಮಾಡಿದನು ಸೌರಭ್. ಅವನು ಕರೆ ತೆಗೆದ ತಕ್ಷಣ, ಏನೋ ಏನೋ ನಿನ್ನನ್ನು ನೀನು, ನಾನು ಹೇಳಿದ್ದೇನು, ನೀನು ಮಾಡಿದ್ದೇನು? ಅಸಲಿಗೆ ನಾನು ಮದುವೆಯಾಗಿದ್ದು ಯಾರನ್ನು? ನಿನ್ನೊಂದಿಗೆ ಕಾಂಟ್ಯಾಕ್ಟ್ ಮಾತನಾಡಿದ್ದು ಯಾರು? ನನ್ನೊಂದಿಗೆ ಮದುವೆಯಾಗಿರೋರು ಬಂದಿದ್ದು ಯಾರು? ಅಸಲಿಗೆ ನಾನು ಮದುವೆಯಾದೆ, ಇದಕ್ಕೂ ನಿನಗೂ ಸಂಬಂಧವೇನೋ? ಇದು ನಿನ್ನ ಗರ್ಲ್ ಫ್ರೆಂಡಾ? ಹಾಂ ಹೇಳೋ, ಇದು ನೀನು ಅವಳು ಇಬ್ಬರು ಸೇರಿ ಮಾಡ್ತಿರೋ ಡ್ರಾಮಾನ? ಇದರಲ್ಲಿ ನಿನ್ನ ಪಾಲು ಎಷ್ಟೋ ಎಂದು ಡಾಬರ್ ಮ್ಯಾನ್ನಂತೆ ಅರಚಲು ಪ್ರಾರಂಭಿಸಿದನು ಸೌರಭ್. ಸರ್, ಅಸಲಿಗೆ ನೀವೇನು ಮಾತಾಡ್ತಾ ಇದ್ದೀರಾ? ನನಗೆ ಗೊತ್ತಾಗ್ತಾ ಇಲ್ಲ ಸರ್. ನನ್ನ ಗರ್ಲ್ ಫ್ರೆಂಡಾ? ಏನು ಸರ್, ನಾವು ಕಾಂಟ್ಯಾಕ್ಟ್ ಮಾಡಿಕೊಂಡಿದ್ದು ನೀವು ಮದುವೆಯಾಗಿದ್ದು ಒಬ್ಬರನ್ನೇ ತಾನೇ? ಅವಳೇ ತಾನೇ ಅಪೇಕ್ಷಾ ಸರ್ ಅಂದನು ಸಹಾಯಕ. ಏನು ನಾಟಕ ಮಾಡ್ತಾ ಇದೀಯಾ? ನಾವು ಕಾಂಟ್ಯಾಕ್ಟ್ ಮಾಡಿಕೊಂಡಿದ್ದು ಅಪೇಕ್ಷಳೊಂದಿಗೆ, ಆದರೆ ಈಗ ನನ್ನ ಹತ್ರ ಇರುವವಳು ನಾನು ಮದುವೆಯಾಗಿದ್ದು ಅಕ್ಷತಾಳನ್ನ ಕಣೋ. ಮಧ್ಯದಲ್ಲಿ ಈ ಯಾರು ಸರ್ ಈ ಅಕ್ಷತಾ? ಅವಳು ಯಾಕೆ ಸರ್ ಮಧ್ಯಕ್ಕೆ ಬಂದಳು ಎಂದು ಸಹಾಯಕ ಕೇಳಿದನು. ಸುಮಾರು 4 ಕೆಟ್ಟ ಶಬ್ದಗಳ ನಂತರ, ಇವಳು ಯಾರೆಂದು ನನಗೆ ಹೇಗೆ ಗೊತ್ತು? ನೀನೇ ಹೇಳೋ. ಅಸಲಿಗೆ ನೀನು ಸರಿಯಾದ ಸಮಯಕ್ಕೆ ಹೊರಗೆ ಹೇಗೆ ಹೋದೆ? ಯಾಕೆ ಹೋದೆ? ಇದು ಕೂಡ ನಿನ್ನ ಪ್ಲ್ಯಾನಾ ಎಂದು ಒಂದು ಭಾಗನೇನೋ? ಇದು ನಿನ್ನ ಪ್ಲ್ಯಾನ್ ರೀತಿ ಏನೋ? ಆಗಾಗ್ಗೆ ಬೈಗುಳದ ಪ್ರವಾಹದಲ್ಲಿ ಸಹಾಯಕನ ಕಿವಿಗಳು ಕಿವುಡಾಗದಿದ್ದರೆ ಅಳುತ್ತಾ, ಸರ್ ಅಸಲಿಗೆ ಈ ಅಕ್ಷತಾ ಯಾರು? ಅವಳು ನಿಮ್ಮ ಹತ್ರ ಹೇಗೆ ಬಂದಳು? ಯಾಕೆ ಬಂದಳು? ನನಗೆ ಏನೂ ಗೊತ್ತಿಲ್ಲ ಸರ್, ದಯವಿಟ್ಟು ನನ್ನನ್ನು ನಂಬಿ. ನನಗೆ ನಿಜವಾಗಿಯೂ ಅರ್ಜೆಂಟ್ ಕೆಲಸ ಇತ್ತು, ಹೊರಗೆ ಹೋಗಬೇಕಾಗಿತ್ತು ಸರ್ ಅಂದನು ಅಸಹಾಯಕ. ಅರೆ ನಿನ್ನನ್ನು, ನೀನು ಈಗ ಅಲ್ಲೇ ಇರೋ, ಅಲ್ಲೇ ಇರೋ ಕಣೋ, ನಾನು ಈಗಲೇ ಅಲ್ಲಿಗೆ ಬರ್ತೀನಿ, ನಿನ್ನ ಹತ್ತಿರ ಬಂದ ಮೇಲೆ ಮಾತಾಡ್ತೀನಿ ಎನ್ನುತ್ತಾ ಕರೆಯನ್ನು ಕಡಿತಗೊಳಿಸಿದ ಸೌರಭ್. ಕೆಳಗೆ ನೋಡಿದನು ಅಕ್ಷತಾಳನ್ನು ಪೂರ್ಣವಾಗಿ ನೀರಿನಲ್ಲಿ ನೆನೆದಿದ್ದರಿಂದ ಕೆಳಗಿನ ನೆಲವು ಮಾರ್ಬಲ್ ಟೈಲ್ಸ್ ಆಗಿದ್ದರಿಂದ ತಂಪಾಗಿ ಅನಿಸಿ ದೇಹದಿಂದ ನಡುಕ ಶುರುವಾಗಿತ್ತು. ಚಳಿಗೆ ದಿಗಿಲುಗೊಂಡು ನಡುಗುತ್ತಾ ಇದ್ದ ಅಕ್ಷತಾನ ನೋಡಿ ತುಂಬಾ ಕೋಪದಿಂದ ಖಾಲಿಯಾದ ಬಕೆಟನ್ನು ಒಂದೇ ಒದೆತದಿಂದ ಒದ್ದು ಅವಳನ್ನು ಅಲ್ಲೇ ಬಿಟ್ಟು ಆ ರೂಮಿಂದ ಹೊರಗೆ ಬಂದನು ಸೌರಭ್. ರೂಮಿನ ಬಾಗಿಲನ್ನು ಅಷ್ಟು ಗಟ್ಟಿಯಾಗಿ ಮುಚ್ಚಿದ್ದರೂ ಅಂದರೆ ಕೆಳಗಿದ್ದವರಿಗೆ ಪ್ರತಿಧ್ವನಿ ಕೇಳಿಸಿತ್ತು. ಆ ಬಾಗಿಲನ್ನು ಸೌರಭ್ ಹಾಕಿದ ಬಾಗಿಲಿನ ವೇಗಕ್ಕೆ ನಾನ್ ಬ್ರೇಕಬಲ್ ಬಾಗಿಲು ಆಗಿದ್ದರಿಂದ ಅದು ಇನ್ನೂ ಕೂಡ ಉಳ್ಕೊಂಡಿತ್ತು. ಇಲ್ಲ ಅಂದಿದ್ರೆ ಈ ಹೊತ್ತಿಗೆ ಯಾವಾಗಲೂ ಅದು ಸಮಾಧಿಯಾಗಿ ಮುರಿದು ಹೋಗಬೇಕಿತ್ತು. ಕೆಳಗೆ ಹೋದ ಅವನನ್ನು ಯಾರೊಂದಿಗೂ ಕೂಡ ಮಾತನಾಡದೆ ವೇಗವಾಗಿ ಹೊರಗೆ ಹೋಗ್ತಾ ಇದ್ದಾಗ ಸೌರಭ್ ಆ ಹುಡುಗಿ ಎಲ್ಲಿ ಎಂದು ಕೇಳಿದರು ಸೌರಭ್ನ ತಾಯಿ.
ಆಗ ಹಿಟ್ಲರ್ ಯಾವ ಹುಡುಗಿ ಎಂದು ಸೌರಭ್ ಅವಳ ಕಡೆಗೆ ಕೋಪದಿಂದ ಗಂಭೀರವಾಗಿ ನೋಡುತ್ತಾ ಕೇಳಿದ. ಅದೇ ಕಣೋ, ನೀನು ಮದುವೆ ಮಾಡ್ಕೊಂಡಿಲ್ಲ ಆ ಹುಡುಗಿ ಎಂದಳು ಆಕೆ. Shut up, just shut up. ಇನ್ನೊಮ್ಮೆ ಅದರ ಬಗ್ಗೆ ಮದುವೆ ಹೆಂಡತಿ ಅಂತ ಹುಚ್ಚು ಹುಚ್ಚಾಗಿ ಮಾತನಾಡಿದರೆ ನೀವು ಈ ಮನೆಯಲ್ಲಿ ಅಲ್ಲ, ಗೇಟ್ ಹೊರಗೆ ಇರ್ತೀರಿ. ಅಸಲಿಗೆ ಇದನ್ನೆಲ್ಲ ನಿಮ್ಮಿಂದಲೇ ಆಗಿದ್ದು. ನೆಮ್ಮದಿಯಾಗಿ ಸಂತೋಷವಾಗಿದ್ದವನಿಗೆ ಮದುವೆ ಹೆಂಡತಿ ಅಂತ ಅಡ್ಡಾದಿಡ್ಡಿ ಕಂಡೀಷನ್ಗಳನ್ನು ಹಾಕಿ ಇಲ್ಲಿವರೆಗೆ ತಂದುಬಿಟ್ಟಿದ್ದೀರಿ. ಮತ್ತು ಅದು ರೂಮಿನಲ್ಲಿಯೇ ಬಿದ್ದಿದೆ. ನಾನು ಹೊರಗೆ ಹೋದ ತಕ್ಷಣ ಅದಕ್ಕಾಗಿ ನೀನು ಹೋದರೂ ಅದು ಹೊರಗೆ ಬಂದರೂ ಶಿಕ್ಷೆ ಅದಕ್ಕೆ ಮಾತ್ರ ಇರುತ್ತದೆ. ಆ ಶಿಕ್ಷೆ ಹೇಗಿರುತ್ತದೆ ಎಂದು ನಾನು ಹೇಳಬೇಕಾಗಿಲ್ಲ ಅಲ್ವಾ ಅಂದುಕೊಳ್ಳುತ್ತೇನೆ ಎಂದನು ಬೇಸ್ ವಾಯ್ಸ್ನಲ್ಲಿ. ಅರ್ಥವಾಯಿತು ಎನ್ನುವಂತೆ ಆಕೆ ಪಾಪ ತಲೆ ಆಡಿಸಿದಳು. ಆಕೆಯ ಮೌನಕ್ಕೆ ಮತ್ತೊಮ್ಮೆ ಸಿಟ್ಟಾಗಿ ಅಲ್ಲಿಂದ ಹೊರಟು ಹೋದನು ಸೌರಭ್. ಹೊರಗೆ ಹೋಗ್ತಾ ಇದ್ದ ಸೌರಭ್ ನೋಡುತ್ತಾ ಕಣ್ಣೀರು ಹಾಕುತ್ತಿದ್ದ ಆಕೆಯ ಬಳಿ ಬಂದು ಹಿಂದಿನಿಂದ ಸಮಾಧಾನದಿಂದ ಆಕೆಯ ಭುಜದ ಮೇಲೆ ಕೈ ಹಾಕಿ, ಇಲ್ಲ ರಾಧಾ ಎಂದನು ಆಕೆಯ ಪತಿ ಕೃಷ್ಣ ಅವರು. ಅದನ್ನೆಲ್ಲ ನಾನು ಮಾಡಿಕೊಂಡಿದ್ದೆ ತಾನೇ ಕೃಷ್ಣ ಎಂದಳು ಆಕೆ ಹಿಂದಿರುಗಿ ಅವನನ್ನು ನೋಡಿ ದುಃಖದಿಂದ. ನೀನು ಬೇಕು ಅಂತ ಮಾಡಿದ್ದಲ್ವಲ್ಲ ರಾಧಾ, ಅದೆಲ್ಲ ದೈವ ನಿರ್ಣಯ ಅಷ್ಟೇ, ನಾವೇನು ಮಾಡಲಾಗುವುದಿಲ್ಲ ಎಂದನು ಕೃಷ್ಣ. ಹಾಂ ಎಂದು ಆಳವಾಗಿ ನಿಟ್ಟುಸಿರು ಬಿಟ್ಟು ಒಮ್ಮೆ ಮೇಲಿನ ಸೌರಭ್ ಕೋಣೆಯ ಕಡೆಗೆ ನೋಡಿ ಅವರ ಕೋಣೆಗೆ ಹೋದಳು ರಾಧಾ. ಮನೆಯಿಂದ ಹೊರಗೆ ಬಂದ ಸೌರಭ್ ನೇರವಾಗಿ ತನ್ನ ಅಸಿಸ್ಟೆಂಟ್ಗಾಗಿ ತನ್ನ ಆಫೀಸ್ಗೆ ಹೋದ. ಅವನು ಹೋಗುವಾಗಲೇ ತಿಕ್ಕಲು ಸ್ಥಿತಿಯಲ್ಲಿದ್ದ ಸೌರಭ್ಗೆ ಕಾಫಿ ಕಪ್ ಕೈಯಲ್ಲಿ ಹಿಡಿದುಕೊಂಡು ಶೆಡ್ಯೂಲ್ ಚೆಕ್ ಮಾಡ್ತಾ ಇದ್ದ ಅವನ ಅಸಿಸ್ಟೆಂಟನ್ನು ನೋಡಿದ ತಕ್ಷಣ ಸಿಟ್ಟು ಉತ್ತುಂಗಕ್ಕೆ ಏರಿತು. ಆಗಲೇ ಸೌರಭ್ ಫೋನ್ನಲ್ಲಿ ನೀಡಿದ ಎಚ್ಚರಿಕೆಗೆ ನಡುಗಿ ಎಲ್ಲಿಂದ ಯಾವ ಅಪಾಯ ಬಂದು ಬೀಳುತ್ತದೋ ಎಂದು ಟೆನ್ಷನ್ ಪಡುತ್ತಾ ಭಯ ಭಯವಾಗಿ ದಿಗಂತಗಳನ್ನು ನೋಡ್ತಾ ಇದ್ದನು ಸುಂದರ್. ಭಯದಿಂದ ಬಿಕ್ಕಟ್ಟಾಗಿ ನಿಂತಿದ್ದ ಸುಂದರ್ ಮುಂದೆ ಹೋಗಿ ಮೂಗಿನ ಮೇಲೆ ಜೋರಾಗಿ ಒಂದೇ ಒಂದು ಪಂಚ್ ಕೊಟ್ಟನು ಸೌರಭ್. ಅಷ್ಟೇ, ಪಾಪ ಅವನ ಮೂಗಿನ ಭಾಗ ಗಾಯವಾಗಿ ರಕ್ತ ಧಾರಾಳವಾಗಿ ಹರಿಯಿತು. ಸೌರಭ್ ಗುರುತಿಸಿದ ಸುಂದರ್ ಇದ್ದಕ್ಕಿದ್ದಂತೆ ಮೂಗು ಬಜ್ಜಿ ಜಜ್ಜಿಯಾಗಿದ್ದಕ್ಕೆ ಕಣ್ಣು ಮುಚ್ಚಿ, ಅಮ್ಮೋ ನನ್ನ ಮೂಗು ಅಸಲಿಗೆ 37 ವರ್ಷ ಬಂದರೂ ಒಂದು ಬಾರಿಯೂ ಮದುವೆಯಾಗಿಲ್ಲ ಅಂತ ನಮ್ಮಮ್ಮ ಪ್ರತಿದಿನ ಬೈತಾಳೆ. ಇನ್ನು ಈಗ ಮೂಗು ಮೂಗಿನಂತೆ ಇಲ್ಲದೆ ಹಪ್ಪಳದಂತೆ ಅಂಟ್ಕೊಂಡ್ರೆ ಈ ಜನ್ಮದಲ್ಲಿ ನನಗೆ ಮದುವೆಯಾಗೋದೇ ಇಲ್ಲ ಎಂದು ಅಳುತ್ತಾ ಕಣ್ಣು ತೆರೆದು ಎದುರಿಗಿದ್ದ ಪ್ರಳಯವನ್ನು ನೋಡದೆಯೇ ಹೇಳಿದ. ಆಗಲೇ ಹಿಟ್ಲರ್ ಸ್ಥಿತಿಯಲ್ಲಿದ್ದ ಸೌರಭ್ ಸುಂದರ್ ಅಳು ಇನ್ನೂ ಕಿರಿಕಿರಿ ಅನಿಸಿದ್ರಿಂದ ಪಾರ್ಲರ್ ಎಂದು ಬೇಸ್ ವಾಯ್ಸ್ನಲ್ಲಿ ಅರಚಿದ ತಕ್ಷಣ ಬಾಸ್ನ ಧ್ವನಿ ಗುರುತಿಸಿದ ಸುಂದರ್. ಸುಂದರ್ನ ಪಾರ್ಲರ್ ಅಂತ ಕೂಡ ಕರೀತಾನೆ ಹಿಟ್ಲರ್. ಅಳು ನಿಲ್ಲಿಸಿ ಕಣ್ಣು ತೆರೆದು ಎದುರಿಗೆ ಹಸಿವಿನಿಂದ ಕೂಡಿದ ಚಿರತೆಯಂತೆ ಕಾಣಿಸ್ತಾ ಇದ್ದ ಹಿಟ್ಲರ್ನ ನೋಡಿ ಚುಪ್ ಆಗಿ ನಿಂತನು. ಅವನ ಪೊಸಿಷನ್ಗೆ ಕೂಡ ಬಂದನು. ಮೂಗು ಒಡೆದು ರಕ್ತ ಸುರಿತಾ ಇದ್ದ ಸುಂದರ್ ಕಾಲರ್ ಹಿಡಿದು, ರೈ ಈಗ ಹೇಳು, ಅಸಲೇನು ನಡೆಯಿತು ಎಂದನು ಕೋಪದಿಂದ. ನೋಡುತ್ತಾ ಕೋಪದಿಂದ ಕೆರಳಿದ ಹಿಟ್ಲರ್ ಮುಖದಲ್ಲಿನ ಸೀರಿಯಸ್ನೆಸ್ ನೋಡಿ ನಡುಗುತ್ತಾ, ಏನು ನಡೆಯುತ್ತೋ ಸರ್ ಎಂದು ಮರಳಿ ಪ್ರಶ್ನೆ ಮಾಡಿದನನು ಸೌರಭ್ನನ್ನೇ. ತನ್ನನ್ನು ಯಾರಾದರೂ ಪ್ರಶ್ನಿಸಿದರೆ ಸಹಿಸಿಕೊಳ್ಳಲಾಗದ ಹಿಟ್ಲರ್ ತನ್ನ ಪ್ರಶ್ನೆ ತನಗೆ ಪುನರಾವರ್ತನೆಯಾಗುವುದು ಎಂದು ತನ್ನ ಬಳಿ ಕೆಲಸ ಮಾಡುವ ಅಸಿಸ್ಟೆಂಟನ್ನು ತನ್ನನ್ನು ಪ್ರಶ್ನಿಸುವುದನ್ನು ಸಹಿಸಿಕೊಳ್ಳಲಾಗದ ಸೌರಭ್ ಸುಂದರ್ನ ಕಾಲರ್ ಹಿಡಿದು ಕೆನ್ನೆಗೆ ಒಂದೆರಡು ಏಟು ಫಟಾಫಟ್ ಎಂದು ಕೊಟ್ಟನು. ಈಗಾಗಲೇ ಮೂಗು ಒಡೆದು ನೋವಿಂದ ನರಳ್ತಾ ಇದ್ದ ಸುಂದರ್ ಹಿಟ್ಲರ್ ಏಟಿಗೆ ನಡುಗಿ ಎರಡು ಹೆಜ್ಜೆ ಹಿಂದಕ್ಕೆ ಬಿದ್ದ. How dare you bastard, ನಾನು ನೀಡುವ ಸಂಬಳದ ಹಣದಿಂದ ಬದುಕ್ತಾ ಇರುವ ನೀನು ನನ್ನನ್ನೇ ಪ್ರಶ್ನಿಸ್ತೀಯಾ ಎಂದು ಕೆಳಗೆ ಬಿದ್ದಿದ್ದವನನ್ನ ಶರ್ಟ್ ಹಿಡಿದು ಮೇಲೆ ಎತ್ತಿ ಗೋಡೆಗೆ ಒತ್ತಿ ಕೂತಿಗೆ ಸುತ್ತ ಕೈಗಳನ್ನು ಬಿಗಿದು ಗಾಳಿಯಲ್ಲಿ ಆರಿಸುತ್ತಾ ಸುಂದರ್ನ ಉಸಿರಾಟದ ತೀಕ್ಷ್ಣವೂ ಉಸಿರಾಡದ ಸುಂದರ್, ಸರ್ ಕ್ಷಮಿಸಿ ಸರ್, ಇನ್ನೊಮ್ಮೆ ತಪ್ಪು ಮಾಡೋದೇ ಇಲ್ಲ ಎಂದು ಕೈಗಳನ್ನು ಎತ್ತಿ ದಂಡ ನಮಸ್ಕಾರ ಮಾಡಿದ. ಪಾಪ ಆ ಅಸಿಸ್ಟೆಂಟ್ ಕಣ್ಣುಗಳಲ್ಲಿ ಸಾವಿನ ಭಯ ನೋಡಿ ಅಲ್ಲಿವರೆಗೂ ಹಾಗೆ ನಡೆದುಕೊಂಡ ಹಿಟ್ಲರ್ ಈಗೋಗೆ ಈಗ ತೃಪ್ತಿಯಾಗಿತ್ತು. ಅದೇ ಭಯ ತಪ್ಪು ಮಾಡೋ ಮೊದಲು ಇರಬೇಕಿತ್ತು ಅಲ್ವಾ? ಈಗ ಹೇಳು, ನಾನು ಮದುವೆ ಮಾಡಿಕೊಂಡಿದ್ದು ಯಾರನ್ನ ಎಂದು ಮತ್ತೊಮ್ಮೆ ಕೇಳಿದ ಭಯಪಡುತ್ತಲೇ. ಆ ಅಪೇಕ್ಷಾ ಸರ್ ಎಂದ ಮತ್ತೆ. ಅಪೇಕ್ಷಾ, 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 ಅಸಲು ಯಾರು ಈ ಅಪೇಕ್ಷಾ? ಅದು ಆದರೆ ಮತ್ತೆ ಆ ಅಕ್ಷತಾ ಎಂದು ಸಹಿ ಯಾಕೆ ಹಾಕಿದ್ಲು ಅಕ್ಷತಾನ ಎಂದು ಆಶ್ಚರ್ಯದಿಂದ ಕೇಳಿದ ಸುಂದರ್. ಅದು ಅಕ್ಷತಾ ಆದರೆ ನನ್ನೊಂದಿಗೆ ಕಾಂಟ್ರಾಕ್ಟ್ ಮಾಡಿಕೊಂಡು ಹಣ ತೆಗೆದುಕೊಂಡ ಅಪೇಕ್ಷಾ ಎಲ್ಲಿದ್ದಾಳೆ ಎಂದು ಮತ್ತೊಮ್ಮೆ ಕೇಳಿದ ಅಸಿಸ್ಟೆಂಟ್ ತಲೆ ತಿರುಗಿ ಹೋಯಿತು. ಅಪೇಕ್ಷಾ ಅಕ್ಷತಾ, ಅಪೇಕ್ಷಾ ಅಕ್ಷತಾ ಎಂದು ಎರಡೂ ಹೆಸರುಗಳನ್ನು ಹೇಳ್ತಾ ಇದ್ದಂತೆ ಹುಚ್ಚು ಹಿಡಿಯುವಂತಾಯಿತು ಅಸಿಸ್ಟೆಂಟ್ಗೆ. ಅಸಲು ಏನಾಯಿತು ಎಂದು ಅರ್ಥನೇ ಆಗಿಲ್ಲ. ಹೇಳು ಸುಂದರ್ ಎಂದು ಮತ್ತೊಮ್ಮೆ ಗಂಭೀರವಾಗಿ ಅರ್ಜಿದ ಹಿಟ್ಲರ್. ಸುಂದರ್ ಕೂಡ ಏನು ಗೊತ್ತಾಗ್ತಾ ಇಲ್ಲ, ಏನು ಮಾತಾಡಬೇಕೆಂದು ಗೊತ್ತಾಗದೆ ಸೈಲೆಂಟ್ ಆಗಿದ್ದಾಗ ಮತ್ತೊಮ್ಮೆ ಹೊಡೆಯಲು ಕೈ ಎತ್ತಿದನು ಸುಂದರ್ಗೆ. ಭಯದಿಂದ ನಡುಗಿ ಹೋಗಿ, ಸರ್ ಸರ್ ಒಂದು ನಿಮಿಷ ಸರ್ ಎಂದು ತಕ್ಷಣ ತನ್ನ ಫೋನ್ ತೆಗೆದು ಅದರಲ್ಲಿರುವ ಅಪೇಕ್ಷಾ ಫೋಟೋವನ್ನು ತೋರಿಸಿ, ನೀವು ಮದುವೆ ಮಾಡಿಕೊಂಡಿದ್ದು ಈ ಹುಡುಗಿಯನ್ನೇ ತಾನೇ ಎಂದು ಕೇಳಿದನು. ಎಲ್ಲೋ ಸೌರಭ್ ತಪ್ಪು ಮಾಡ್ತಿದ್ದಾನೆ ಎಂದು ಅನುಮಾನದಿಂದ ಫೋನಿನಲ್ಲಿ ಕಾಣಿಸ್ತಾ ಇದ್ದ ಅಪೇಕ್ಷಾ ಫೋಟೋವನ್ನು ನೋಡಿ ಇದ್ದಕ್ಕಿದ್ದಂತೆ ಫೋನ್ ಕಿತ್ತುಕೊಂಡ ಸೌರಭ್.
ತೀಕ್ಷ್ಣವಾಗಿ ನೋಡಿದನು ಆ ಫೋಟೋವನ್ನು. ಡೌಟೇ ಇಲ್ಲ, ಅಲ್ಲಿ ತನ್ನ ಬಳಿ ಇರುವುದಾಗಿ ಈ ಹುಡುಗಿ ಅಲ್ಲ, ಅಪೇಕ್ಷಾನೇ ಅಲ್ಲ, ಆ ಹುಡುಗಿ ಬೇರೆ. ಹಾಗಾದರೆ ಇವಳು ಎಲ್ಲಿಗೆ ಹೋದ್ಲು? ಅಸಲು ನಿಜವಾಗಿಯೂ ತನ್ನೊಂದಿಗೆ ಕಾಂಟ್ರಾಕ್ಟ್ ಮ್ಯಾರೇಜ್ ಮಾಡಿಕೊಂಡಿದ್ದು ಇವಳನ್ನ ಅಥವಾ ಅಕ್ಷತಾಳನ್ನ? ಡೌಟ್ ಬಂದಿತ್ತು ಅವನಿಗೆ. ನೀನು ಏನು ಮಾತಾಡ್ತೀಯೋ ನನಗೆ ಗೊತ್ತಿಲ್ಲ ಕಣೋ. ಅರ್ಧ ಗಂಟೆಯಲ್ಲಿ ಅಪೇಕ್ಷಾ ನನ್ನ ಕಣ್ಮುಂದೆ ಇರಬೇಕು ಅಷ್ಟೇ. ಹೇಗಾದರೂ ಮಾಡು, ಏನಾದರೂ ಮಾಡು ಎಂದು ಆದೇಶ ನೀಡಿದ ಹಿಟ್ಲರ್ ಬಾಸ್. ಆದರೆ ನೀವು ಹೇಳ್ತಾ ಇರೋದು ನಿಜವೇನಾ ಸರ್ ಅಂತ ಮತ್ತೊಮ್ಮೆ ಪ್ರಶ್ನೆ ಮಾಡಿದ. ನೀವು ಮದುವೆ ಮಾಡಿಕೊಂಡಿದ್ದು ಈ ಹುಡುಗಿಯನ್ನು ಅಲ್ವೇ ಎಂದು ಮತ್ತೊಮ್ಮೆ ಅನುಮಾನದಿಂದ ಕೇಳಿದ. ಹಾಂ ಹಾಂ ಎಂದು ಅರ್ಚುತ್ತಾ ಜೋರಾಗಿ, ನಾನು ಅಸಲಿಗೆ ತುಂಬ ತಿಕ್ಕಲ್ನಲ್ಲಿದ್ದೀನಿ, ಅನಗತ್ಯವಾಗಿ ನನ್ನ ಪೇಷನ್ಸನ್ನು ನೀನು ಚೆಕ್ ಮಾಡಬೇಡ, ನಿನ್ನನ್ನು ಮರ್ಡರ್ ಮಾಡಿದರೂ ಮಾಡಿಬಿಡ್ತೀನಿ, ಮೊದಲು ಮರ್ಯಾದೆಯಿಂದ ಹೇಳಿದ ಕೆಲಸನ ಮಾಡು. ನನ್ನ ಬಳಿ ಇರೋದು ಈ ಇವಳಲ್ಲ, ನಾನು ಮದುವೆ ಮಾಡಿಕೊಂಡಿದ್ದು ಅಕ್ಷತಾನ. ಮೊದಲು ಹೋಗಿ ಈ ಅಪೇಕ್ಷಾ ಎಲ್ಲಿದ್ದರೂ ಸರಿ ಹಿಡಿದು ನನ್ನ ಮುಂದೆ ಕರ್ಕೊಂಡು ಬಾ. ಸರ್, ಈ ಹುಡುಗಿ ಎಲ್ಲಿದ್ದಾಳೆ ಎಂದು ನನಗೆ ಹೇಗೆ ಗೊತ್ತಾಗುತ್ತೆ ಸರ್? ಮತ್ತೆ ಏನು ಗೊತ್ತಿದೆ ಸರ್ ನಿಮಗೆ? ಹಸ್ಲು ಇದರ ಬಗ್ಗೆ ಹೇಳಿದ್ದು ಯಾರು ಅಂತ ಜೋರಾಗಿ ಅರಚಿದ. ಸರ್, ಐಡಿಯಾ, ಒಂದು ಐಡಿಯಾ. ನಾವು ಈ ಹುಡುಗಿಯ ಬಗ್ಗೆ ತಿಳ್ಕೊಬೇಕಾದ್ರೆ ಇವ್ರ ಮನೆಗೆ ಹೋಗಿ ಇವ್ರ ಪೋಷಕರನ್ನ ಕೇಳಿದರೆ ನಮಗೆ ಎಲ್ಲ ವಿಷಯಗಳು ಸ್ಪಷ್ಟವಾಗಿ ತಿಳಿಯುತ್ತೆ ಎಂದನು. ಕನಿಷ್ಠ ಅವಳ ವಿಳಾಸವಾದರೂ ಗೊತ್ತೇ ಎಂದ ಕೋಪಿಷ್ಟ ಕೋಪದಿಂದ. ಹೌದು ಸರ್, ಗೊತ್ತು. ಹಾಗಾದರೆ ಹೊರಡು ಇಲ್ಲಿಂದ ಎಂದು ಅವನನ್ನು ಎಳೆದುಕೊಂಡು ಹೋಗುವಂತೇನೆ ಕರೆದುಕೊಂಡು ಹೋದನು ಸೌರಭ್. ಒಂದು ರೀತಿಯ ಕೋಪಿಷ್ಟ ಹಿಟ್ಲರ್ ಅವನು. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಎಪಿಸೋಡ್ನಲ್ಲಿ.